ಬಿಸಿಲಿನಲ್ಲಿಯೂ ಚಳಿಯ ಮೂಡಿಪ ಚಳಿಯ ಮೂಡಿಪ ಬಿಸಜ ಕಾಯದ ಕೋಮಲೆ. ಕುಸುಮ ಬಾಣಗೆ ಬೆಂದ ದೇಹದ ಹಸಿವ ನೀಗಿಸು ಮೋಹನೇ. ಕುಸುಮ ಬಾಣಗೆ ಬೆಂದ ದೇಹದ ಹಸಿವ ನೀಗಿಸು ಮೋಹನೇ. ಆ
ಹಾ, ನಾನೇ ಭಾವ.
ಅಂಬರ ಮತ್ತೆ
ಹಾ,
ಹೇಗಿದ್ದಿ? ಸೌಖ್ಯವ?
ನಿಮಗೆಂತ ವಾತವ?
ಆರೋಗ್ಯ?
ನಿಮಗೆಲ್ಲ ಕೈಕಾಲು ಕೊಟ್ಟೆ ಮಾಡ್ತೀರಿ ಅಂತ ಹೇಳಿ.
ಅದಾ ಚಳಿ ಉಂಟಲ್ಲ.
ಚಳಿ ಜೋರೇ ಉಂಟು. ನಿಮಗೇನು
ಈಗ ತಾನೇ ಸ್ನಾನಗೃಹದಿಂದ ಬಂದೆಯಾ?
ಎಂತದಕ್ಕೆ ಹಾಗಾಡ್ತೀರಿ?
ಆ ತೆಳ್ಳಗಿನ ಬಟ್ಟೆಯಲ್ಲಿ ಆ ನಿನ್ನ ಬೆಳ್ಳಗಿನ ಮೈ
ಹಾ, ಏನು ಭಾವ ಇದು? ಯಾಕಿಂತ ಮಾತಾಡ್ತೀರಿ?
ಅಲ್ಲದೆ ಹೋದ್ರೆ ಮೊದಮೊದಲು ಹತ್ತಾರು ಬಾರಿ ನನ್ನ ಕಣ್ಣೆದುರಿಗೆ ಕಾಣಸಿಕ್ಕ ನೀನು ಈಗ ಒಂದು ಬಾರಿಯೂ ನೋಡ್ಲಿಕ್ಕೆ ಸಿಕ್ಕುವುದಿಲ್ಲ.
ಹಾ ಹಾ, ಹೌದು, ಅರ್ಥ ಆಗಿದೆ. ಯಾರ ಹತ್ರ ಯಾರನ್ನು ನೋಡಬೇಕು, ಯಾರ ಹತ್ತಿರ ಸುಳಿಬಾರದು ಎನ್ನುವ ಹಾಗೆ.
ಹೌದಾ?
ವಿರಾಟ ನಗರಕ್ಕೆ ಕೀಚಕನ ಆಗಮನವಾಗುತ್ತಾ ಇರುವಾಗ ಸೈರಂಧ್ರಿಯು ಅವನ ಬರವನ್ನು ಕಂಡಿದ್ದಳಂತೆ.
ಹ್ಮ್ ಹಾ
ಯಾಕಂದ್ರೆ ಅಪ್ರತಿಮ ಬಲಶಾಲಿ, ನಗರಕ್ಕೆ ವಿಶೇಷ ಕೀರ್ತಿ ತಂದು ಕೊಟ್ಟವ ಎನ್ನುವ ಹಾಗೆ.
ಹ್ಮ್ ಹಾ
ಆಮೇಲೆ ಅವನ ಹತ್ತಿರವೂ ಸುಳಿದಾಡ್ಲಿಲ್ಲ. ಯಾಕಂದ್ರೆ ಅವನ ಕೆಟ್ಟ ವರ್ತನೆ ಎಲ್ಲ ಏನು ಅಂತ ಗೊತ್ತಾಯಿತು.
ಆಹಾ, ಏನು
ನನಗೂ ಅರ್ಥ ಆಯಿತು, ಇಲ್ಲಿಗೆ ಬಂದಂತ ಮರಿ ಕೀಚಕ ನೀವೆನ್ನುವ ಹಾಗೆ.
ಒಂದು ಆಗೋಣ ಅಂತ ನನ್ನ ಪ್ರಯತ್ನ.
ನೀವ ಇನ್ನಾಗುವುದು ಒಂದು ಆರು ಅಡಿ ದೇವರು ಕೊಡ್ತಿದ್ರೆ ಈ ರಂಗದಲ್ಲಿ ಮತ್ತೊಬ್ಬ ಕೀಚಕ ಇಲ್ಲ ಅಂತ ನೀವು ಮಾಡಿಕೊಡ್ತಿದ್ರಿ.
ಹೌದು ಹೌದು, ಕೊಡ್ತಿದ್ರೆ ಈಗ ನನಗೆ ನಿಂತಲ್ಲಿ ಒಂದ್ ಜಾತಿ ನಿಲ್ಲಿಕ್ಕಾಗೋದಿಲ್ಲ.
ಆ ಈಗಲೂ ನೀವು ಕೀಚಕನೇ. ಕೀಚಕ ಅಂದ್ರೆ ಬಿದಿರ ಮುಳ್ಳು ಅಂತ ಒಂದು ಮಾತುಂಟು ಅಲ್ಲ, ಅಲ್ಲ ನೀವು ಮತ್ತೇನು ಕಡಿಮೆ ಇಲ್ಲ ನೀವು.
ಮಹಾನಂಜದು. ಅಂಬ ಅಂಬರ, ನಿನ್ನನ್ನ ನೋಡಿದ ಮೇಲೆ ಹತ್ತಿರ ನಿಲ್ಲುವುದಕ್ಕೆ ಆಗ್ತಾ ಇಲ್ಲ.
ಹಾ, ಹೌದು. ಎಂತದ ಕಾಡ್ತಾ ಇದ್ದೀರ ಅಂತ ಮಾತುಗಳೆಲ್ಲ?
ನನಗೆ ಹೆಚ್ಚಿಗೆ ಮಾತೆಲ್ಲ ಆಡಿ ಅಭ್ಯಾಸ ಇಲ್ಲ ಅಂಬರ.
ನಿಮ್ಮಲ್ಲಿ ಮಾತು ನನಗೂ ಇಲ್ಲ, ನಾವು ಹೊರಡ್ತೇನೆ. ಅಯ್ಯಯ್ಯೋ ಬಾಬಾ, ಏನೇ ಮಾಡ್ತಾನೆ ಬಿಡಿ, ನನ್ನ ಸೆರಗು ಬಿಡಿ.
ಏನ್ ನಾನ್ ಸೆಲ್ಗಿಡಿದ್ರು ತಪ್ಪ?
ಏನು ಮಾತಾಡ್ತಾ ಇದ್ದೀರಿ ಬಾಬಾ?
ಆ ಅಡ್ಕೆ ಮರ ಜೀವನದುದ್ದಕ್ಕೂ ನಿನ್ನ ಸೆರ್ಗಿಡ್ಕೊಂಡು ನೇತಾಡ್ತಾನೆ, ಒಂದ್ ಗಳಿಗೆ ನಾನು ಹಿಡ್ಕೊಂಡ್ರಿ ಅಂತ ತಪ್ಪು.
ಬಾಬಾ ಏನು ಮಾಡೋಣ, ಆದ್ರೆ ಕುಂಟಲ್ ಮರದ ಹತ್ರ ನಾನು ಹೋಗ್ಲಿಲ್ಲ, ಬಿಟ್ಟು ಬಿಡಿ ನನ್ನನ್ನು.
ಕುಂಟಾಲ್ ಮರವ, ಕುಂಟಾಲ್ ಮರ ಕೀಲು ಹಾಕ್ಲಿಕ್ಕೆ ಅದ್ರದ್ದೇ ತುಂಡು ಬೇಕು. ಈಗ ಕೀಲು ಹಾಕ್ತೇನೆ ಹೇಗೆ ಗೊತ್ತಾ?
ಯಾಕೆ ಬಾಬಾ ಇಂತ ಮಾತಾಡ್ತೀರಿ? ಬಿಟ್ಟು ಬಿಡಿ ಬಾಬಾ.
ಯಾರು ಬಾವ?
ನಾನೇನು ವಂಚನೆಗೊಳಗಾಗಿದ್ದೇನೆ, ನಾನು ಮೋಸ ಹೋಗಿದ್ದೇನೆ ಬಾವ. ಹಾಗಾದ್ರೆ ಕೆಟ್ಟ ವರ್ತನೆಯನ್ನು ಮಾಡುವ ಹೆಣ್ಣಲ್ಲ ನಾನು, ಕೆಟ್ಟವಳಲ್ಲ. ಬಿಟ್ಟು ಬಿಡಿ ಬಾವ. ಅಯ್ಯಯ್ಯೋ, ನಾನು ನಿಮ್ಮ ಅತ್ತಿಗೆ, ಯಾಕೆ ದುರ್ವರ್ತನೆ ನಿಮ್ಮದ್ದು?
ನೀನು ನನ್ನ ಅತ್ತಿಗೆಯ?
ಹಾ,
ಯಾವ ಸೀಮೆಯ ಅತ್ತಿಗೆಯೇ ನೀನು? ಅತ್ತಿಗೆ ಎನ್ನುವ ಪದದ ಅರ್ಥ ಗೊತ್ತುಂಟೇನೆ ನಿನಗೆ?
ಏನು ಬಾವ?
ಅತ್ತಿಗೆ ಎಂದರೆ ತಾಯಿ. ಅಂಬರ, ನಿಜವಾಗಿ ನೀನು ನಮ್ಮಮ್ಮನ ಸೊಸೆಯಾಗಿ ನನ್ನಣ್ಣನಿಗೆ ಹೆಂಡತಿಯಾಗಿ ಬರುತ್ತಿದ್ರೆ
ಹಾ, ಇದ್ದರೆ
ನಿನ್ನ ಕಾಲು ತೊಳೆದು ಆ ನೀರನ್ನ ತೀರ್ಥ ಅಂತ ಕುಡಿತಾ ಇದ್ದೆ. ನೀವೆಲ್ಲ ಸೇರಿಕೊಂಡು ಏನ್ ಮಾಡ್ತೀರಿ? ಪಾಪ ಮುಗ್ಧ ನನ್ನಣ್ಣ, ಆ ಮುಗ್ಧನನ್ನ ಮೋಸಗೊಳಿಸುತ್ತಿರುವಿರಾ?
ಇಲ್ಲ ಬಾವ, ನಾನೇ ಮೋಸಕ್ಕೊಳಗಾಗಿದ್ದೇನೆ ಬಾವ. ನಾನು ಅದರಿಂದ ಹೊರಬರುವ ಪ್ರಯತ್ನದಲ್ಲಿದ್ದೇನೆ. ನಾನೇನು ತಪ್ಪು ಮಾಡ್ತಾ ಇಲ್ಲ ಬಾವ.
ಇಲ್ಲ ಅಂಬರ, ಹಿಡಿದ ಸೆರಗನ್ನ ಬಿಡುವ ಪ್ರಶ್ನೆಯೇ ಇಲ್ಲ.
ಬೇಡ ಬಾವ,
ನಮ್ಮ ಮನತನಕ್ಕೆ ಮುಳ್ಳಾದ ನೀನು ಚೆನ್ನಾಗಿರಬಾರದು.
ಇಲ್ಲ ಬಾವ, ಇಲ್ಲ ಇಲ್ಲ, ಮುಳ್ಳಲ್ಲಿ ಅರಳಿರುವಂತ ಹೂ ನಾನು.
ಬಾ ಬಾ ಬಾ. ಅಮ್ಮ ಅಮ್ಮ ಅಮ್ಮ, ಅಮ್ಮ, ನೀನಮ್ಮ ಎಂತ ಕೆಲಸ ಮಾಡಿಬಿಟ್ಟೆ ಅಮ್ಮ ನೀನು. ನಿನ್ನ ಎದೆ ಹಾಲನ್ನುಂಡು ಬೆಳೆದ ಈ ಮಗನನ್ನ ನೀನೇ ಕೈಯಾರೆ ಕೊಂದು ಬಿಟ್ಟೆಯಾ ತಾಯಿ? ಇಲ್ಲಮ್ಮ, ನಿನ್ನ ಮಗನೆಂದು ಕೆಟ್ಟವನಲ್ಲ ಎಂದು ನಿನ್ನ ಬಳಿ ನಾನು ಬಂದೆನೋ ಆ ಕ್ಷಣವೇ ನಿನಗೆ ಕಪ್ಪು ಬಿಳುಪಿನ ಉದಾಹರಣೆಯನ್ನ ಕೊಟ್ಟಿದ್ದೆ. ನನ್ನಣ್ಣ ಒಳ್ಳೆಯವ, ನಾನು ಕೆಟ್ಟವನಾಗುವುದಕ್ಕೆ ಹೇಗೆ ಸಾಧ್ಯಮ್ಮ? ನನ್ನಣ್ಣನಿಗಾಗುವ ವಂಚನೆ ಮೋಸವನ್ನ ಕಂಡು ನನಗೆ ತಡ್ಕೊಳ್ಳಿಕ್ಕಾಗಲಿಲ್ಲ ಅಮ್ಮ. ಅತ್ತಿಗೆ ಎಂದರೆ ತಾಯಿ, ತಾಯಿಯ ಸೆರಗಿಗೆ ಯಾವ ಮಗನಾದರೂ ಕೈ ಹಾಕುವುದುಂಟೆ? ಅಷ್ಟನ್ನು ಅರಿಯದ ಮೂಡನು ನಾನಲ್ಲ. ತಪ್ಪು ಮಾಡಿಬಿಟ್ಟೆ ಅಮ್ಮ. ಅಣ್ಣನ ಹೆಂಡತಿ ಅತ್ತಿಗೆ ಅಂದರೆ ತಾಯಿ, ಅವಳ ಸೆರಗು ಹಿಡಿದು ಮಾಡಿದ ತಪ್ಪಿಗೆ ಕ್ಷಮೆಯನ್ನ ಯಾಚಿಸುತ್ತಿರುವೆ ಅಮ್ಮ. ನೀಲ ಗಗನದಲ್ಲಿ ನಿನ್ನ ಮಗನ ಪ್ರಾಣ ಪಕ್ಷಿಯು ಹಕ್ಕಿಯಂತೆ ಹಾರುವ ಈ ಸಮಯ ಮಾಡಿದ ತಪ್ಪಿಗೆ ಕ್ಷಮೆ ಕೊಡು, ಕ್ಷಮೆ ಕೊಡಮ್ಮ, ಕ್ಷಮೆ ಕೊಡಮ್ಮ.